ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಎಲ್ಲ ಹೊಸ ಜಾಗ ಅಂತ ಅಂದ್ಕೊಂಡಿದ್ದೀರಾ? ಮಾಮೂಲಿ ಹೊಸ ಜಾಗ ಅಂದರೆ ಹೊಸ ಜಾಗ ಅಲ್ಲ, ಹಳೆ ಜಾಗನೇ. ಆದರೆ ಇವತ್ತು ತೋಟಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನನ್ನ ಒಂದು ಗಾಡಿದು ಕ್ಲಚ್ ವೈರ್ ಬಂದು ಕಟ್ಟಾಗೋಯ್ತು, ಅದಕ್ಕೆ ಆಲ್ಮೋಸ್ಟ್ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನಡ್ಕೊಳ್ತಾ ಹೋಗ್ತಾ ನಮ್ಮ ಒಂದು ಓಣಿನ ವ್ಲಾಗ್ ಮಾಡೋಣ ಅನ್ಸ್ತು, ಅದಕ್ಕೋಸ್ಕರ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ವಿಶೇಷ ಓಣಿನ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದ್ಕೊಂಡ್ರೆ ನೀವೇ ನೋಡಿ. ಅಂದರೆ ನಮ್ಮ ಓಣಿಗೆ ಬಂದು ಈ ಥರ ಕಲ್ಲುಗಳಾಗ್ತಾ ಇದ್ದಾರೆ. ಅಂದರೆ ಇದು ಬಂದು ರಾಜಕಾವಲೆ, ಈ ಥರ ಒಂದು ಕಲ್ಲುಗಳಾಗ್ತಾ ಇದ್ದಾರೆ. ಬನ್ನಿ ಇವತ್ತು ಹೇಗಿದೆ ಅಂತ ನೋಡಿಕೊಂಡು ಹಾಗೆ ಹೋಗೋಣ. ಅಂದರೆ ತುಂಬ ದಿನ ಆಗಿತ್ತು ಈ ಥರ, ಅಂದರೆ ತುಂಬ ದಿನ ಆಗಿತ್ತು ನಮ್ಮ ಓಣಿನ ವ್ಲಾಗ್ ಮಾಡಿ, ಅದಕ್ಕೋಸ್ಕರ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ಅಂತ ನಿಮಗೆ ನೋಡ್ಸ್ಕೊಂಬರ್ತೀನಿ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಬನ್ನಿ. ಓಕೆ ಫ್ರೆಂಡ್ಸ್, ಅಂದರೆ ಮೊದಲು ನಾವು ನೋಡ್ತಾ ಇರೋ ಒಂದು ಸ್ಥಳಕ್ಕೂ ಇವಾಗ ನೋಡ್ತಾ ಇರೋ ಇದಕ್ಕೂ ಏನೋ ಒಂಥರ ಹೊಸ ಜಾಗ ಇದ್ದಂಗಿದೆ. ನೀವು ನೋಡ್ತಾ ಇರ್ಬೋದು. ಅಂದರೆ ಎಲ್ಲ ಕಲ್ಲುಗಳ ಕಟ್ಟಡ ಕಟ್ತಾ ಇದ್ದಾರೆ. ಓಣಿ ಬಂದು ಈ ಥರ ಆಗ್ತಾ ಇದೆ ನಮ್ಮದು. ಅಂದರೆ ನಮ್ಮದೆಲ್ಲ ಇಡೀ ನಮ್ಮೂರಲ್ಲಿ ಎಲ್ಲೆಲ್ಲಿ ಈ ಥರ ಒಂದು ಓಣಿ ಇದೆಯೋ ಅದೆಲ್ಲ ಈ ರೀತಿಯಾಗಿ ಕಲ್ಲಿನ ಒಂದು ಕಟ್ಟಡ ಕಟ್ತಾ ಇದ್ದಾರೆ. ಅಂದರೆ ಇನ್ನೂ ಹೈಟ್ ಕಟ್ಬೋದು ಅಥವಾ ಇಲ್ಲಿಗೆ ನಿಲ್ಲಿಸ್ಬೋದು ಗೊತ್ತಿಲ್ಲ. ಈ ಲೆವೆಲ್ಗಂತೂ ಎತ್ಕೊಂಬಂದು ನಿಲ್ಲಿಸಿದ್ದಾರೆ. ಅದೇ ಕಂಪ್ಲೀಟಾಗಿ ಕೆಲಸ ಎಲ್ಲ ಮುಗಿದಿದೆ. ಇನ್ನು ಸೆಂಟ್ರಲ್ ಏನಾದ್ರು ಅಷ್ಟಿದ್ದಾವೆ, ಅದು ಕೂಡ ಕಟ್ಬಿಡ್ತಾರೆ. ಈ ಥರ ರಾಜಕಾವಲೆ ಕಟ್ತಾ ಇದ್ದಾರೆ. ಮೊದಲು ಬೇಲಿ ಆಳು ಮೂಳಿ ಎಲ್ಲ ಬೆಳ್ಕೊಂಡಿತ್ತು, ಆದರೆ ಎಲ್ಲ ಕಿತ್ತಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇವಾಗ ಕಲ್ಲಿನ ಒಂದು ಕಟ್ಟಡ ಕಟ್ತಾ ಇದ್ದಾರೆ ಈ ಥರ. ಅಂದರೆ ಈ ಥರ ಒಂದು ಸೆಂಟ್ರಲ್ ಗ್ಯಾಪ್ ಇರೋದು ನೀವು ನೋಡ್ತಾ ಇರ್ಬೋದು. ಇವೆಲ್ಲ ತೋಟಗಳಿಗೆ ಹೋಗೋಕ್ಕೆ ದಾರಿ ಬಿಟ್ಟಿದ್ದಾರೆ, ಅದಾದರೂ ಕೆಲಸ ಮಾಡಿದ್ದಾರೆ. ಅಂದರೆ ರೈತರು ಅವರ ಒಂದು ಜಮೀನಿಗೆ ಅವ್ರ ತೋಟಕ್ಕೆ ಮಾಮೂಲಿ ಹೇಗೆ ದಾರಿಗಳಿದ್ವೋ ಆ ದಾರಿಗಳೆಲ್ಲ ಅದೇ ರೀತಿಯಾಗಿ ಬಿಟ್ಟು ಇನ್ನು ಬಾಕಿದವೆಲ್ಲ ಈ ಥರ ಕಟ್ತಾ ಇದ್ದಾರೆ. ಅಂದರೆ ಈ ಥರ ಕಟ್ಟೋ ಒಂದು ಉದ್ದೇಶ ಏನಂತ ಹೇಳಿದ್ರೆ, ಮಣ್ಣಿದೆ ನೋಡಿ, ಮಳೆ ಬಂದಾಗ ಜಾರಿ ಈ ರೀತಿಯಾಗಿ ಬಂದು ಓಣಿ ಮುಚ್ಚೋಗ್ಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ ಈ ಥರ ಮಾಡಿದ್ದಾರೆ. ಮೊದಲಾದರೂ ಸ್ವಲ್ಪ ಹೊಸಬರು ಬಂದರೆ ಭಯ ಪಡೋರು ಓಣಿನಲ್ಲಿ ಬರೋದಕ್ಕೆ, ಆದರೆ ಈಗ ಫ್ರೀಯಾಗಿರ್ಬೋದು. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ನೋಡೋಕ್ಕೆ ಭಲೆ ಚೆನ್ನಾಗಿ ಕಾಣಿಸ್ತಾ ಇದೆ. ಸುಮಾರು ಇದು ಒಂದು 3-4 ತಿಂಗಳಿಂದ ಕೆಲಸ ಮಾಡ್ಕೊತ ಬಂದಿದ್ದಾರೆ. ಕಂಪ್ಲೀಟ್ ಆಗಿ ಇವಾಗ ಕೆಲಸ ಮುಗ್ದಿದೆ ಎಲ್ಲ. ಅಂದರೆ ಆ ಲೆವೆಲ್ ಗಂಟ ಕಟ್ಟಿದರೆ ಚೆನ್ನಾಗಿತ್ತು, ಅದೇನು ಕಟ್ತಾರೋ ಇಲ್ಲಿಗೆ ನಿಲ್ಲಿಸ್ತಾರೋ ಒಂದು ಗೊತ್ತಿಲ್ಲ. ಹಾಗೆ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದಾರೆ ಅಂದರೆ ನೋಡಿ, ಒಂದು ಕೂಡ ಗ್ಯಾಪ್ ಇಲ್ದಿರ ಗ್ಯಾಪ್ ಇರೋ ಜಾಗದಲ್ಲಿ ಈ ಥರ ಒಂದು ಸಣ್ಣ ಸಣ್ಣ ಕಲ್ಲುಗಳಿಕ್ಕಿ ಈ ರೀತಿಯಾಗಿ ಬಂದೋಬಸ್ತಾಗಿ ಮಾಡಿದ್ದಾರೆ. ಮತ್ತು ಈ ಥರ ಒಂದು ದೊಡ್ಡ ದೊಡ್ಡದಾಗಿ ಇಲ್ಲಿಕ್ಕಿದ್ದಾರೆ. ಯಾಕಂತೇಳಿದ್ರೆ ಕಲ್ಲು ಯಾವುದೇ ರೀತಿಯಾಗಿ ಎಲ್ಲೂ ಕೂಡ ಮಿಸ್ ಆಗಬಾರ್ದು, ಬಿಗಿಯಾಗಿರಬೇಕು ಅನ್ನೋ ಒಂದು ಕಾರಣಕ್ಕೆ ಆ ಥರ ಮಾಡಿದ್ದಾರೆ.
ಅಂದರೆ ಈ ಕೆಲಸ ಮಾಡೋವಾಗ ನಾವು ನೋಡ್ತಾ ಇದ್ರಿ, ಪಾಪ ಬಿಸಿಲು ಎಷ್ಟೇ ಟೆಂಪ್ರೇಚರ್ ಇದ್ದರೂ ಮಾಡ್ತಾನೇ ಇರೋರು. ಮೋಸ್ಟ್ಲಿ ಎಲ್ಲ ಒಪ್ಪಂದ ಕೊಟ್ಟಿರಬೇಕು ಅನಿಸುತ್ತೆ. ಅಂದರೆ ಸುಮಾರು ಇದು ಬಂದು 1 ಕಿಲೋಮೀಟ್ರು ಇಲ್ಲ 1-2 ಕಿಲೋ 1.5 ಕಿಲೋಮೀಟ್ರ್ ಗಂಟ ಮಾಡಿದ್ದಾರೆ ಇದು ಒಂದು ಅಂದಾಜು. ಅಂದರೆ ಈ ಕಡೆನೂ ಮಾಡಿದ್ದಾರೆ, ನಮ್ಮೂರಲ್ಲಿ ಓಣಿಗಳು ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಮಾಡ್ಕೊತಾ ಬಂದಿದ್ದಾರೆ ಇವರು. ಏನಂದರೆ ಮರಗಳು ಬಿಟ್ಬಿಟ್ಟವ್ರೆ, ಮರಗಳಿರೋ ಜಾಗದಾಗ ಯಾವುದೇ ರೀತಿಯಾಗಿ ಏನೂ ಕೂಡ ಟಚ್ ಮಾಡಿಲ್ಲ. ಅದು ಮೆಚ್ಕೊಬೇಕಾಗಿರೋ ವಿಷಯ. ನೋಡಿ, ಇಲ್ಲೊಂದು ತೋಟಕ್ಕೆ ಹೋಗೋ ದಾರಿ ಇದೆ, ಈ ದಾರಿನೂ ಬಿಟ್ಬಿಟ್ಟಿದ್ದಾರೆ. ಅಂದರೆ ನಾನು ವ್ಲಾಗ್ ಮಾಡಬೇಕು ಅಂದ್ಕೊಂಡ್ರೆ ಆದರೆ ಮಾಡೋಕ್ಕಾಗಲಿಲ್ಲ. ಇವತ್ತು ನನ್ನ ಗಾಡಿ ಕೈ ಕೊಡ್ತು, ಕ್ಲಚ್ ವೈರ್ ಕಟ್ಟಾಗೋಯ್ತು ಬೆಳಗ್ಗೆ. ಅದಕ್ಕೋಸ್ಕರ ಇವತ್ತು ಬಂದು ಭಾನುವಾರ ಬೇರೆ, ಯಾವುದೇ ರೀತಿಯಾಗಿ ಅಂಗಡಿಗಳು ತೆಗ್ದಿರಲ್ಲ, ವರ್ಕ್ಶಾಪ್ಗಳು ಯಾವುದೂ ಕೂಡ ತೆಗ್ದಿರಲ್ಲ. ಅದಕ್ಕೋಸ್ಕರ ಇವತ್ತೆಲ್ಲ ನಾನು ನಾಳೆವರೆಗೂ ನನ್ನ ಗಾಡಿಗೆ ರೆಸ್ಟು, ನನಗೆ ನಟರಾಜ ಸರ್ವಿಸೇ ಕಾಯಮು. ಅಂದರೆ ಎಷ್ಟೇ ಮಳೆ ನೀರು, ಎಷ್ಟೇ ಮಳೆ ಬಿದ್ರೂ ಮೇಲೆ ಇರೋ ಮಣ್ಣು ಕುಸಿಯಲ್ಲ, ಮತ್ತು ಈ ಓಣಿನೂ ಕೂಡ ಮುಚ್ಚೋಗಲ್ಲ. ಅಂದರೆ ನೀವೇನು ನೋಡ್ತಾ ಇದ್ದೀರ ಎಂಡ್ ಇವಾಗ ಇಲ್ಲಿಗೆ ಲಾಸ್ಟ್. ಅಂದರೆ ಅಲ್ಲಿಂದ ಆಚೆ ನಮ್ಮ ತೋಟಗಳ ಕಡೆ ಮಾಡಲ್ಲ. ಯಾಕಂತ ಹೇಳಿದ್ರೆ ಇದೆಲ್ಲ ಬಂದು ಒಂದು ಊರಿಗೆ ಸೇರಿದ್ದು. ಇಷ್ಟು ನೀವು ನೋಡ್ತಾ ಇದ್ದೀರಲ್ವಾ, ಇದು ಬಂದು ಒಂದು ಊರಿಗೆ ಸೇರಿದ್ದು, ಅದು ಬಂದು ಬೇರೆ ಊರಿಗೆ ಸೇರಿರೋದು. ಅದಕ್ಕೋಸ್ಕರ ಇಲ್ಲೇ ಲಾಸ್ಟ್. ಇದು ಬೌಂಡ್ರಿ, ಅಂದರೆ ಇದೇ ಲಾಸ್ಟು ಒಂದು ಬೌಂಡ್ರಿ. ಅಂದರೆ ಈ ದಾರಿ ಏನು ಕಾಣಿಸ್ತಾ ಇದೆ, ಇದೇ ಲಾಸ್ಟು ನಮ್ಮ ಊರು. ಇಲ್ಲಿಂದ ಆಚೆ ಬಂದು ಬೇರೆ ಊರು, ಬೇರೆ ಊರಲ್ಲಿ ಬಂದು ಆಲ್ಮೋಸ್ಟು ನಮ್ಮ ಜಮೀನಿರೋದು. ಇನ್ನು ಈ ಕಡೆ ಎಲ್ಲ ಮಾಡಿಲ್ಲ. ಅಂದರೆ ಈ ಕಡೆ ಎಲ್ಲ ಮಾಡಬೇಕಂದ್ರೆ ಆಲ್ಮೋಸ್ಟ್ ಇದಕ್ಕೂ ಕೂಡ ಸ್ಯಾಂಕ್ಷನ್ ಆಗಬೇಕು, ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಈ ಥರ ಏನೋ ದೊಡ್ಡದಾಗಿ ಆ ಕಡೆ ಈ ಕಡೆ ಕಲ್ಲಿನ ಕಟ್ಟಡ ಕಟ್ಟಿದ್ರು ಅಲ್ವಾ. ಸೆಂಟ್ರಲ್ಲಿ ಏನಾದರೂ ಸೆಂಟ್ರಲ್ಲಿ ಕಾಂಕ್ರೀಟ್ ಹಾಕಿದರೆ ತುಂಬಾ ಚೆನ್ನಾಗಿತ್ತು ನಮಗೂ ಓಡಾಡೋದಕ್ಕೆ ಅಲ್ವಾ. ಆ ಥರ ಮಾಡಿಲ್ಲ ಇವರು. ನೋಡಿ, ಆ ಕಡೆ ಈ ಕಡೆ ಕಲ್ಲಿನ ಕಟ್ಟಡ ಮಾಡಿದ್ರು, ಓಕೆ. ಆದರೆ ಸೆಂಟ್ರಲ್ಲಿ ಬಂದು ಕಾಂಕ್ರೀಟ್ ಹಾಕಿದರೆ ಎಷ್ಟು ಚೆನ್ನಾಗಿತ್ತು ಅಲ್ವಾ ಓಡಾಡೋದಕ್ಕೆ. ಆ ಥರ ಮಾಡಿಲ್ಲ. ನಮ್ಮ ಕಡೆ ಏನಕ್ಕೆ ಮಾಡ್ತಾರೆ ಅಲ್ವಾ. ಅದೇ ಸಿಟಿ ಕಡೆ ಆದರೆ ಪ್ರತಿಯೊಂದು ರೋಡ್ಗೂ ಕಾಂಕ್ರೀಟು ಹಾಕ್ತಾರೆ, ಟಾರು ಹಾಕ್ತಾರೆ.
ನೋಡಿ, ನಮ್ಮ ಕಡೆ ಯಾವುದೂ ಇಲ್ಲ. ಅದೇ ಸಿಟಿಗಳ ಕಡೆ ಆದರೆ ಕಾಂಕ್ರೀಟು ಟಾರು ಏನೋ ಒಂದು ಹಾಕಿ ದಾರಿ ಮಾಡಿಕೊಟ್ಟಿರೋರು. ನಮ್ದು ಹಳ್ಳಿ, ಕೇಳೋರಿಲ್ಲ ಮಾಡೋರಿಲ್ಲ. ಇದು ಯಾವ ಕಾಲಕ್ಕಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಅಂದರೆ ನಮ್ಮ ಓಣಿ ಬಂದು ಈ ರೇಂಜಲ್ಲಿ ಡೆವಲಪ್ ಆಗ್ತಾ ಇದೆ. ಓಕೆ, ನೋಡಬೇಕು ಮುಂದಕ್ಕೆ ಏನಾದ್ರು ಈ ಕಡೆ ಆಗುತ್ತಾ. ಅಂದರೆ ಇದು ಬಂದು ಬೇರೆ ಊರಿಗೆ, ಅಂದರೆ ಅಲ್ಲಿ ಕಲ್ಲಿನ ಬೌಂಡ್ರಿ ಕಾಣಿಸ್ತಾ ಲಾಸ್ಟ್ ಆಯ್ತಲ್ಲ, ಇದು ಬಂದು ಬೇರೆ ಊರಿಗೆ ಸೇರಿರೋದು. ಅಂದರೆ ಅವರು ಎಷ್ಟು ಕೇಳಿರ್ತಾರೋ ಅಷ್ಟು ಆ ಊರಿಗೆ ಮಾತ್ರ ಹಾಕಿರ್ತಾರೆ. ಓಕೆ, ನಮ್ಮ ಊರಿಗೆ ಯಾವ ಊರಿಗೆ ಇದು ಅಂದರೆ ಇದು ನೋಡಿ, ಈ ಕಡೆ ಗಡ್ಡೆ ಕಾಣಿಸ್ತದೆಲ್ಲ ಈ ಒಂದು, ಅಂದರೆ ಅದು ಬಂದು ಒಂದು ಊರು, ಈ ಗಡ್ಡೆ ಕಾಣಿಸ್ತದಿಲ್ಲ ಇದು ಒಂದೂರು, ಮತ್ತು ಈ ಗಡ್ಡೆ ಕಾಣಿಸ್ತದಿಲ್ಲ ಇದೊಂದು ಊರು. ಅಂದರೆ ಒಂದೊಂದು ಊರು ಒಂದೊಂದು ದಿಕ್ಕು ಕಡೆ ಇದೆ. ಅದಕ್ಕೋಸ್ಕರ ಯಾವುದೇ ಇದು ಮಾಡಬೇಕಾದ್ರೂ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಇದೆಲ್ಲ ಬಂದು ಬೇರೆ ಊರಿಗೆ ಸೇರಿರೋದು. ಓಕೆ, ನೋಡೋಣ ಇದು ಯಾವ ಕಾಲಕ್ಕಾಗುತ್ತೋ ಗೊತ್ತಿಲ್ಲ. ಅಂದರೆ ಈ ಥರ ಆಗೋದು ತುಂಬಾ ಒಳ್ಳೆಯದು. ಯಾಕಂತೇಳಿದ್ರೆ ಈ ಥರ ಕಸ ಕಡ್ಡಿ ಹಾಳು ಮೂಳು ಬೇಲಿ ಇನ್ನೊಂದು ಮತ್ತೊಂದು ಏನು ಕೂಡ ಬೆಳೆಯಲ್ಲ ಅಲ್ವಾ. ಈ ಥರ ಆಗೋದು ತುಂಬಾ ಒಳ್ಳೆಯದು. ಈ ಥರ ಆಗೋದು ಒಳ್ಳೆಯದೇ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಸುಮಾರು ಒಂದು 10 ವರ್ಷಗಳ ಹಿಂದೆ ಒಂದು ಏರ್ಪಾಟಾಗಿತ್ತು. ಏನಂತ ಹೇಳಿದ್ರೆ ಈ ಒಂದು ಗಡ್ಡೆ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ನಮ್ಮ ತೋಟದಿಂದ ಬಂದು ಲಾಸ್ಟ್ ಸುಮಾರು ಒಂದು 2 ಕಿಲೋಮೀಟ್ರ್ವರೆಗೂ ಕೂಡ ಇದು ರೋಡ್ ಆಗೋದಕ್ಕೆ ಎಲ್ಲ ರೆಡಿ ಆಗೋಗಿತ್ತು. ಎಲ್ಲ ಕೂಡ ಏರ್ಪಾಟ್ ಮಾಡಿದ್ರಿ. ಅಂದರೆ ಪರ್ಮನೆಂಟ್ ರೋಡು, ಅಂದರೆ ಸೇಮ್ ಒಂಥರ ಟಾರ್ ಹಾಕಿ ಒಂದು ಆರಾಮಾಗಿ ಒಂದು ಲಾರಿ ಆಗಿರ್ಬೋದು, ಒಂದು ಟೆಂಪೋ ಆಗಿರ್ಬೋದು, ಅಥವಾ ಒಂದು ಕಾರ್ ಆಗಿರ್ಬೋದು, ಸಿಂಗಲ್ ರೋಡ್ ಆ ಥರ ಒಂದು ಆಗೋದಕ್ಕೆ ತುಂಬಾ ಏರ್ಪಾಟಾಗಿತ್ತು. ಅಂದರೆ ಇಲ್ಲಿ ನಮ್ಮ ತೋಟದಲ್ಲಿ ಸ್ಟಾರ್ಟ್ ಆದರೆ ಅಲ್ಲಿವರೆಗೂ ಸುಮಾರು ಊರೊಳಗಡೆವರೆಗೂ ಕೂಡ 2 ಕಿಲೋಮೀಟ್ರು ರೋಡ್ ಆಗ್ತಾಯಿತ್ತು. ಆದರೆ ಎಲ್ಲ ಪ್ರತಿಯೊಬ್ಬರು ಕೂಡ ಒಪ್ಕೊಂಡಿದ್ರು, ಪ್ರತಿಯೊಬ್ಬ ರೈತರು ಕೂಡ ಒಪ್ಕೊಂಡಿದ್ರು. ಅದರಲ್ಲಿ ಎಲ್ಲ ಪ್ರತಿಯೊಬ್ಬರು ಒಪ್ಕೊಂಡಿದ್ರು. ಆದರೆ ಒಬ್ಬ ಒಬ್ಬನಿದ್ದ ಅವ್ರಿಗೆ ಇಲ್ದಿರೋದು ಏನಂದರೆ ಹಂಗಾಗ್ಬಿಡುತ್ತೆ ಅಣ್ಣ, ಹಿಂಗಾಗ್ಬಿಡುತ್ತೆ ಅಂತ ಹೇಳ್ಕೊಟ್ಬಿಟ್ಟು ನೆಕ್ಸ್ಟು ಅದು ಕ್ಯಾನ್ಸಲ್ ಆಗೋಯ್ತು. ಅಂದರೆ ಒಬ್ಬರೇ ಒಬ್ಬರು ಒಪ್ಪದಿರ ಮಾಡಿಬಿಟ್ನು ಅವನೊಬ್ಬ, ಅಂದರೆ ಕಿತಾಪತಿ ತೆಗೆದು. ಯಾಕಂತ ಹೇಳಿದ್ರೆ ಅವನದು ಗೌರ್ಮೆಂಟ್ ಜಾಗ ಬಂದು, ಅಂದರೆ ಇವಾಗ ಏನು ನಾವು ಕಾವೈ ನೋಡ್ಕೊಬಂದ್ರಿ ಆ ಥರ ಕಾವೈ ಅವ್ನು ಮುಚ್ಕೊಂಡ್ಬಿಟ್ಟಿದ್ದಾನೆ. ಆ ಥರ ಓಣಿ ಬಂದು ಮುಚ್ಕೊಂಡಿದ್ದಾನೆ. ಅಂದರೆ ಅದು ಮುಚ್ಕೊಂಡಿರೋದು ಏನು ದೊಡ್ಡ ವಿಷಯ ಅಲ್ಲ, ಇರೋ ಗಂಟೆ ಬೆಳ್ಕೊಂಡು ತಿನ್ಬೋದು. ಆದರೆ ಗೌರ್ಮೆಂಟ್ ಅವರು ಯಾವಾಗ ಬಂದು ಅದನ್ನು ಕಿತ್ಕೊತಾರೋ ಗೊತ್ತಿಲ್ಲ. ಅವರೇನು ಮಾತಾಡಲ್ಲ, ಸರ್ವೆ ಮಾಡ್ತಾರೆ, ಎಷ್ಟಾಯ್ತೋ ಅಷ್ಟು ಟ್ರೆಂಚ್ ಎಬ್ರಿಸ್ತಾರೆ. ಅಂದರೆ ಈ ಥರ ಕೇಸುಗಳು ನಮ್ಮೂರಲ್ಲಿ ತುಂಬಾ ನಡೆದಿದ್ದಾವೆ. ಆ ಥರ ಆಗಿರೋವು ಸಿಕ್ಕಾಪಟ್ಟೆ ಮತ್ತೆ ಕಿತ್ಕೊಂಡಿದ್ದಾರೆ ಗೌರ್ಮೆಂಟಿಂದ, ಅದೇನು ತೊಂದರೆ ಇಲ್ಲ. ಆದರೆ ಅವನದು ಜಾಸ್ತಿ ಹೊಲ್ಟೋಗುತ್ತೆ ರೋಡ್ಗೆ ಅಂದ್ಬಿಟ್ಟು ಒಂದೇ ಒಂದು ಕಾರಣಕ್ಕೆ ಇಲ್ದಿರೋ ಒಂದು ಇದೇ ಬರ್ಸಿ ಅವ್ರನ್ನೂ ಕೂಡ ಕೆಡಿಸ್ಬಿಟ್ಟ. ಇವಾಗ ನೆಕ್ಸ್ಟು ಯಾವುದೇ ರೀತಿಯಾಗಿ ರೋಡಿಲ್ಲ. ಇವಾಗ ಅನ್ಕೊತಾ ಇದ್ದಾರೆ, ಅವ್ರ ಮಾತು ಕೇಳಿದ್ರಿ ಇವ್ರ ಮಾತು ಕೇಳಿದ್ರಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಯಾವುದೇ ರೀತಿಯಾಗಿ ಪ್ರಯೋಜನ ಇಲ್ಲ. ಸುಮಾರು ಮಳೆ ಆದರೂ ಬೀಳಲಿ, ಬಿಸಿಲಾದರೂ ಇರಲಿ, ಹೆಂಗಾನೋ ಹೋಗ್ತಾನೆ ಇರ್ಬೋದಿತ್ತು ರೋಡಲ್ಲಿ. ಆದರೆ ಆ ಒಂದು ಕೆಲಸ ನಡೆದೋಯ್ತು. ಅವಾಗ ಸುಮಾರು ಒಬ್ಬರೇ ಒಬ್ಬರು ಒಪ್ಪಿಲ್ಲ, ಪಾಪ ಅವರು ಕೂಡ ಒಪ್ಪಿದ್ರು. ಆದರೆ ಒಬ್ಬ ಹೋಗಿ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಪಾಪ ಅವ್ರಿಗೆ ಏನೇನೋ ಹೇಳಿ ದಿಗ್ಲಿಕ್ಸಿ ನೆಕ್ಸ್ಟು ಆ ರೋಡು ಮಾಡೋದಕ್ಕೆ ಕ್ಯಾನ್ಸಲ್ ಆಗೋಯ್ತು. ಸುಮಾರು ಒಂದು ತೋಟಕ್ಕೆ 2000 ರೂಪಾಯಿ, ಅಂದರೆ ಪ್ರತಿಯೊಬ್ಬ ರೈತರು ಕೂಡ ಅಷ್ಟೇ ಇಲ್ಲಿಂದ ಅಲ್ಲಿವರೆಗೂ ಪ್ರತಿಯೊಬ್ಬ ರೈತರಿಗೂ 2000 ರೂಪಾಯಿ ಮಾತ್ರ ಫೀಸ್ ಆಗ್ತಾ ಇತ್ತು, ಜಾಸ್ತಿ ಇಲ್ಲ, 2000. ಪ್ರತಿಯೊಬ್ಬರು ಕೂಡ ಕೊಡ್ತೀನಿ ಅಂತ ಒಪ್ಕೊಂಡಿದ್ರು. ಮತ್ತು ಎಲ್ಲರೂ ಕೂಡ ಪೇಪರ್ಸ್ಗೆ ಸೈನು ಹಾಕಿದ್ರು. ಏನಂದರೆ ರೋಡ್ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ಪ್ರತಿಯೊಬ್ಬರು ಕೂಡ ಸೈನ್ ಹಾಕಿದ್ರು. ಆದರೆ ಅವ್ರು ಬಂದು ಲಾಸ್ಟಿಗೆ ಏನೇನೋ ಆಗೋಯ್ತು ಕತೆ. ಇವತ್ತು ಯಾವುದೇ ರೀತಿಯಾಗಿ ನಮ್ಮ ತೋಟಗಳಿಗೆ ರೋಡ್ ಇಲ್ಲ, ಅಂದರೆ ಮಾಮೂಲಿ ಓಣಿನೇ ಅದೇ ನಾವು ಓಡಾಡೋದು. ಅಂದರೆ ಇವತ್ತು ಅವರು ಹೇಳ್ತಾ ಇದ್ದಾರೆ ಇವಾಗ ಆಗಬೇಕು, ಇವತ್ತು ತಿರ್ಗಾ ಆ ಥರ ಮಾಡ್ರಿ ಅಂದರೆ. ಆದರೆ ಆ ಒಂದು ಟೈಮಲ್ಲಿ ನಡೆದಿದ್ದು ಮತ್ತೆ ನಡೀತೈತೋ ಇಲ್ಲೋ ಗೊತ್ತಿಲ್ಲ. ಅಂದರೆ ಗೌರ್ಮೆಂಟಿಂದಾನೇ ಸ್ಯಾಂಕ್ಷನ್ ಆಗಿದೆ ರೋಡ್ ಆಗಬೇಕು ಅಂತ, ಅದು ಯಾವ ಕಾಲಕ್ಕಾಗುತ್ತೋ ಗೊತ್ತಿಲ್ಲ. ಅಂದರೆ ಗೌರ್ಮೆಂಟಿಂದಾನೇ ಒಂದು ಸ್ಯಾಂಕ್ಷನ್ ಆಗಿದೆ ರೋಡ್ ಆಗಬೇಕು ಈ ಒಂದು ಸ್ಥಳದಲ್ಲಿ ಅಂತ. ಅದು ಯಾವಾಗ ಅವರು ಕೈಗೆತ್ಕೊತಾರೋ, ಯಾವಾಗ ಕಾಮಗಾರಿ ಶುರು ಮಾಡ್ತಾರೋ ಗೊತ್ತಿಲ್ಲ. ಅಲ್ಲಿವರೆಗೂ ಕಾಯಲೇಬೇಕು, ವಿಧಿ ಇಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್. ಅಂದರೆ ನನ್ನ ಗಾಡಿ ಕೈ ಕೊಡ್ತು, ಕ್ಲಚ್ ಕಟ್ ಆಗೋಯ್ತು. ಕ್ಲಚ್ ಕಟ್ ಆಗೋದ್ರೆ ಗೇರ್ ಹಾಕೋಕ್ಕಾಗಲ್ಲ. ಇವತ್ತು ಒಂದು ಸಂಡೇ, ಯಾವುದೇ ರೀತಿಯಾಗಿ ಎಲ್ಲೂ ಕೂಡ ವರ್ಕ್ಶಾಪ್ ತೆಗ್ದಿರಲ್ಲ. ಅದಕ್ಕೋಸ್ಕರ ಇವತ್ತೆಲ್ಲ ನಂದು ನಟರಾಜ ಸರ್ವಿಸೇ ನಡ್ಕೊಂಡೇ ಓಡಾಡಬೇಕು. ಎಲ್ಲಿಗೋದ್ರೂ ಸಹಿತ ನಡ್ಕೊಂಡೇ ಓಡಾಡಬೇಕು, ಬೇರೆ ವಿಧಿ ಇಲ್ಲ. ಓಕೆ, ಇವತ್ತೊಂದಿನ ಏನು ಮಾಡೋಕ್ಕಾಗಲ್ಲ, ಬಾಡಿಗೆ ಒಳ್ಳೆ ವರ್ಕೌಟ್ ಆದಂಗೂ ಇರುತ್ತೆ ಅಲ್ವಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅಂತ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.